ಹಾಯ್, ಹೆಲೋ, ನಮಸ್ಕಾರ. Hema cooking YouTube ಚಾನಲ್ಗೆ ಸ್ವಾಗತ. ನಾನು ಹೇಮಾ. ನಾನಿವತ್ತು ಖಾರ ಸಂಕ್ರಪೋಳಿ ಹೇಗೆ ಮಾಡೋದಂತ ಹೇಳ್ತೀನಿ. ಮೊದಲನೇದಾಗಿ ಹೆಸರು ಬೇಳೆನ 1 ಕಪ್ಪಷ್ಟು ತೊಗೊಂಡಿದ್ದೀನಿ. ಅದನ್ನು ನೆನೆಸಿಟ್ಟಿದ್ದೀನಿ 8 ಅವರ್ಸ್. ಅದಾದಮೇಲೆ ಈ ಥರ ನೆನೆಸಿಟ್ಟುಕೊಳ್ಬೇಕು. ಅದಾದಮೇಲೆ ಅದಕ್ಕೆ ಚಿಲ್ಲಿ ಪೌಡರ್, ಅರಿಶಿನ, ಓಂಕಾಳು ಮತ್ತು ಜೀರಿಗೆ ಪುಡಿ, ಅದು ಗರಂ ಮಸಾಲ, ಚಿಕನ್ ಮಸಾಲ, ಇದು ಚಾಟ್ ಮಸಾಲ, ಇದನ್ನೆಲ್ಲ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇದು ರವೆ, ಅರ್ಧ ಕಪ್ಪಷ್ಟು ರವೆ, 1 ಕಪ್ಪಷ್ಟು ಕಡಲೆ ಹಿಟ್ಟು. ಆಮೇಲೆ ಇಲ್ಲಿ ಗೋಧಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ನಿಮ್ಮ ಹತ್ರ ಮೈದಾ ಹಿಟ್ಟಿದ್ರೆ ಮೈದಾ ಹಿಟ್ಟಿಂದನೂ ಮಾಡ್ಬೋದು. ನಾನು ಗೋಧಿ ಹಿಟ್ಟಿಂದ ಮಾಡ್ತಾಯಿದ್ದೀನಿ. 1-2 ಕಪ್ಪು ಗೋಧಿ ಹಿಟ್ಟು ಎಲ್ಲನ ಈಗ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕಲಿಸ್ಕೊಳ್ಳೋಣ. ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕಿಬಿಟ್ಟು ಚಪಾತಿ ಹಿಟ್ಟಿಗೆ ಕಲಿಸ್ಕೊಳ್ತೀವಲ್ಲ, ಆ ಥರ ಕಲಿಸ್ಕೊಳ್ಬೇಕು. ಮಿಕ್ಸ್ ಎಲ್ಲ ಆಗಿದೆ. ಈ ಥರ ಉಂಡೆ ಕಟ್ಟಿಬಿಟ್ಟು ಸ್ವಲ್ಪ ಹಿಟ್ಟು ಹಾಕಿ ಚಪಾತಿ ಲಟ್ಸ್ತೀವಲ್ಲ, ಅದೇ ಥರ ಲಟ್ಸಿಟ್ಕೊಳ್ಬೇಕು. ಈಗ ಪಿಜ್ಜಾ ಕಟರಿಂದ ಇದನ್ನು ಕಟ್ ಮಾಡ್ಕೊಳ್ಳಿ. ಪಿಜ್ಜಾ ಕಟರ್ ಇಲ್ಲ ಅಂದರೆ ಚಾಕುವಿಂದ ಬೇಕಿದ್ದರೂ ಇದನ್ನು ಕಟ್ ಮಾಡ್ಕೊಳ್ಳಿ. ನೀಟಾಗಿ ಈ ಥರ ಕಟ್ ಮಾಡ್ಕೊಳ್ಬೇಕು. ಹೀಗೆ ಎಲ್ಲನೂ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ತೀನಿ. ಈಗ ಇಲ್ಲಿ ಎಣ್ಣೆ ಬಿಸಿ ಮಾಡೋಕ್ಕಿಟ್ಟಿದ್ದೆ, ಬಿಸಿಯಾಗಿದೆ. ಅದಕ್ಕೇ ಈಗ ಸಂಕ್ರಪೋಳಿನ ಹಾಕ್ಕೊಳ್ಳೋಣ. ಈಗ ಅದನ್ನು ಫ್ರೈ ಮಾಡ್ಕೋಬೇಕು. ಎಷ್ಟು ಫ್ರೈ ಮಾಡಿದರೆ ಸಾಕು, ಗರಿ ಗರಿಯಾದ ಸಂಕ್ರಪೋಳಿ ರೆಡಿಯಾಗುತ್ತೆ. ತುಂಬ ರುಚಿಯಾಗಿರುತ್ತೆ. ಫಸ್ಟ್ ಟೈಮ್ ಏನಾದ್ರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.